ಹಾಯ್ ಫ್ರೆಂಡ್ಸ್, ಇವತ್ತು ಶಿವಮೊಗ್ಗದಿಂದನೇ vlog ಮಾಡ್ತಾಯಿದ್ದೀನಿ. ಶಿವಮೊಗ್ಗಕ್ಕೆ ಯಾಕೆ ಹೋಗಿದ್ದೀವಿ <laughs> ಅಂತ ಹೇಳಿ ಅನಿಸ್ಬೋದು. ಕ್ರಿಸ್ಮಸ್ ಆಚರಣೆ ಮಾಡೋಕ್ಕಂತೂ ಅಲ್ಲ, ಶಿವಮೊಗ್ಗಕ್ಕೆ ಶಾಪಿಂಗ್ ಮಾಡೋದಕ್ಕೂ ಹೋಗಿಲ್ಲ. ಇವತ್ತು ಒಂದು ಫಂಕ್ಷನ್ ಇತ್ತು ಅಲ್ಲಿ. ನಮ್ಮ ಮನೆಯವರು ಆಫೀಸಲ್ಲಿ ವರ್ಕ್ ಮಾಡ್ತಾರಲ್ವ, ಅವ್ರ ಮಗಳದು ಆರತಿ ಶಾಸ್ತ್ರ ಇತ್ತು. ನಾವು ಶಿವಮೊಗ್ಗಕ್ಕೆ ಹೋಗೋ ಐಡಿಯಾ ಏನು ಇರಲಿಲ್ಲ. ಆ ಫಂಕ್ಷನಿಗೆ ಹೋಗ್ಬೇಕಲ್ವ ಅಂತೇಳ್ಬಿಟ್ಟು ಬಂದ್ವಿ. ನಾನು, ಮೌನ, ಮಾನ್ಯ, ಮನೆಯವರು ನಾಲ್ಕು ಜನನು ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಆಮೇಲೆ ಮನೆಯವರಿಗೆ ಒಂದು ಸ್ವಲ್ಪ ಬೇರೆ ಏನೋ ಕೆಲಸ ಇತ್ತಂತೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ, ಅಷ್ಟರಲ್ಲಿ ಏನಾದ್ರು ಶಾಪಿಂಗ್ ಮಾಡೋದಾದರೆ ಮಾಡಿರಿ ಅಂತೇಳಿ ಹೇಳಿದರು. ಶಾಪಿಂಗ್ ಮಾಡೋ ಐಡಿಯಾ ಏನು ಇರಲಿಲ್ಲ. ಕ್ರಿಸ್ಮಸ್ಸಿಗೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿರ್ತಾರಲ್ವ ಮಾಲಲ್ಲಿ, ಹಾಗಾಗಿ ನೋಡ್ಕೊಂಡು ಬರೋಣ ಹಾಗೆ ಅಂತೇಳ್ಬಿಟ್ಟು ಬಂದ್ವಿ. ಮಕ್ಕಳು ಹಾಗೆ ಒಂದೆರಡು ಫೋಟೋ ತೆಗೆಸ್ಕೊಂಡ್ರು. ಆಮೇಲೆ ಮಾನ್ಯ ಸ್ವೆಟರ್ ಇಲ್ಲ ಅಮ್ಮ, ಸ್ವೆಟರ್ ಚೆನ್ನಾಗಿದ್ರೆ ತೊಗೊಳ್ಳೋಣ ಅಂತೇಳಿ ಲಾಸ್ಟ್ ಟೈಮ್ ಬಂದಾಗಲೂ ನೋಡಿದ್ಲು, ಅವಳಿಗೆ ಸಿಗಲಿಲ್ಲ ಚೆನ್ನಾಗಿರೋವಂಥದ್ದು. ಈ ಸರಿ ನೋಡೋಣ ಅಂತೇಳಿ ಹೇಳಿದ್ಲು. ಸರಿ ಟ್ರೆಂಡ್ಸಲ್ಲಿ ನೋಡೋಣ ಅಂತೇಳ್ಬಿಟ್ಟು ಹೋದ್ವಿ. ಸ್ವೆಟರೆಲ್ಲ ಚೆನ್ನಾಗಿದೆ, ಸ್ವೆಟರು ಹಾಗೆ ಫುಲ್ ಓವರು ಎಲ್ಲ ಚೆನ್ನಾಗಿದೆ. ಅವಳು ಫುಲ್ ಓವರ್ ಬೇಕು ಅಂತ ಹೇಳ್ಬಿಟ್ಟು ತಗೊಳ್ಳೋಣ ಅಂತ ಹೇಳಿದ್ಲು. ಅವಳಿಗೆ ಬೇಕಾಗಿರೋ ಕಲರು ಅವಳು ಅಂದ್ಕೊಂಡಿರೋ ಥರ ಸಿಗ್ತಿಲ್ವಂತೆ. ಹಾಗಾಗಿ ಎಲ್ಲ ನೋಡೋದು ಬೇಡ ಬೇಡ ಅನ್ನೋದು ಈ ರೀತಿ ಮಾಡ್ತಾಯಿದ್ಲು. ಒಂದು ಜೀನ್ಸ್ ಮೇಲೆ ಟಾಪ್ ತೊಗೊಳ್ಳೋಣ ಅಂತೇಳಿ ತೋರಿಸ್ದೆ, ಆ ಥರ ತಗೋ ಅಂತೇಳಿ, ಅದು ಬೇಡ ಅಂತೇಳಿ ಹೇಳಿದ್ಲು. ಸರಿ ಅಂತೇಳ್ಬಿಟ್ಟು ಹಾಗೆ ಎಲ್ಲ ಕಡೆಯೂ ಒಂದು ರೌಂಡ್ ಹೊಡೆದು ನೋಡಿದ್ವಿ, ಏನಾದ್ರು ಚೆನ್ನಾಗಿದ್ದರೆ ತಗೊಂಡ್ರೆ ಆಯಿತು ಡ್ರೆಸ್ಗಳು ಅಂತ ಹೇಳ್ಬಿಟ್ಟು. ಡ್ರೆಸ್ಸು ಚೆನ್ನಾಗಿತ್ತು, ಆಲ್ಮೋಸ್ಟ್ ಎಲ್ಲ ಡ್ರೆಸ್ಗಳು ಸೂಪರಾಗೇ ಇತ್ತು. ನಾವೇನು ಡ್ರೆಸ್ ಏನು ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಶಾಪಿಂಗ್ ಮಾಡೋ ಐಡಿಯಾನೇ ಇರಲಿಲ್ಲ. ಫಂಕ್ಷನಿಗೆ ಅಂತೇಳಿ ಹೋಗಿದ್ದಲ್ವ, ಅದನ್ನು ಮುಗಿಸ್ಕೊಂಡ್ವಿ. ನೋಡೋಣ ಸ್ಪಾರಲ್ಲಿ ಏನಾದ್ರು ಸಿಗ್ಬೋದೇನೋ ಅಂತೇಳ್ಬಿಟ್ಟು ಸ್ಪಾರಿಗೆ ಹೋಗೋಣ ಅಂತೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಜಾಸ್ತಿ ಏನು ಶಾಪಿಂಗ್ ಇಲ್ಲ. ಮಾನ್ಯ ಒಂದು ಡೈಲಿ ಯೂಸಿಗಂತ ಒಂದು ಟಾಪ್ ತೊಗೊಂಡ್ಲು ಅಷ್ಟೇ. ಹಾಗೆ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಬಾಡಿ ಲೋಷನ್ನು, ಕ್ರೀಮ್ಗಳೆಲ್ಲ ಬೇಕಾಗತ್ತಲ್ವ, ಅದಿಷ್ಟನ್ನು ತೊಗೊಂಡು ಈಗ ಮನೆ ಕಡೆ ಹೊರಟ್ವಿ.
ಫ್ರೆಂಡ್ಸ್, ಈಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟು ಮನೆಗೆ ಬಂದೆ. ಇವತ್ತು ತಲೆಕಾಲು ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಸುಮಾರು ದಿನ ಆಗಿತ್ತು ನಮ್ಮ ಮನೆಯಲ್ಲೂ ತಲೆಕಾಲು ತರದಲ್ಲೇ, ಯಾವಾಗಲೂ ಮಟನ್ನು ಚಿಕನ್ನು ಇವೇ ತೊಗೊಂಡು ಬರ್ತಾ ಇದ್ದಿದ್ದು. ಹಾಗಾಗಿ ಇವತ್ತು ಈಗ ಶಿವಮೊಗ್ಗದಿಂದ ಬರ್ತಾ ತಲೆಕಾಲು ತೊಗೊಂಡು ಬಂದ್ವಿ. ಈಗ ಎಲ್ಲ ಕ್ಲೀನ್ ಅಲ್ಲೇ ಇನ್ನೇನು ಕ್ಲೀನ್ ಮಾಡಿಕೊಟ್ಟಿರ್ತಾರೆ. ನೀಟಾಗಿ ಒಂದು ಎರಡು ಎರಡು ಮೂರು ಸರಿ ಅಥವಾ ಮೂರು ನಾಲ್ಕು ಸರಿ ನೀಟಾಗಿ ನೀರು ಚೇಂಜ್ ಮಾಡಿಬಿಟ್ಟು ಚೇಂಜ್ ಮಾಡಿಬಿಟ್ಟು ಚೆನ್ನಾಗಿ ತೊಳೆದ್ರೆ ಅದು ಸ್ಮೆಲ್ ಒಂಥರ ಬರ್ನಿಂಗ್ ಇದೆಲ್ಲ ಇರುತ್ತಲ್ಲ, ಆ ಸ್ಮೆಲ್ಲೆಲ್ಲ ಹೋಗುತ್ತೆ. ನೀಟಾಗಿ ಎಲ್ಲ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಮೆದುಳು ಏನು ಹಾಕೋದು ಬೇಡ ಈಗಲೇ. ಈ ಇದನ್ನು ತೆಗ್ದಿಟ್ಬಿಡೋಣ. ಇದಕ್ಕೆ ಮೆದುಳು ಮೆದುಳು ಆಮೇಲೆ. ನಮ್ಮ ಮನೇಲಿ ತಲೆಕಾಲು ಸಾಂಬಾರು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾವು ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಯೂಸ್ ಮಾಡಲ್ಲ. ಯಾಕಂತ ಹೇಳಿದ್ರೆ ತಲೆಕಾಲಾಗಿರೋದ್ರಿಂದ ಅದರಲ್ಲೇ ಸೂಪೆಲ್ಲ ಬಿಟ್ಕೊಂಡು, ಜಿಡ್ಡಿನ ಅಂಶ ಎಲ್ಲ ಬಿಟ್ಕೊಂಡು ಸೂಪರ್ ಟೇಸ್ಟಿಯಾಗಿ ಆಗುತ್ತೆ. ಹಾಗಾಗಿ ಅಜ್ಜಿ, ಅಮ್ಮ ಎಲ್ಲರೂ ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಇದಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಯೂಸ್ ಮಾಡೋದಿಲ್ಲ. ಈ ರೀತಿಯೇ ಮಾಡ್ಕೊಳ್ಳೋವಂಥದ್ದು. ನಾನು ಅದೇ ರೀತಿಯೇ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಬಿಡ್ಬೋದು. ಆರಾಮಾಗಿ ಅಡುಗೆ ಗೊತ್ತಿಲ್ಲದವರು ಸಹ ಆರಾಮಾಗಿ ತಲೆಕಾಲು ಸಾಂಬಾರು ಮಾಡ್ಬೋದು. ಅಷ್ಟು ಈಸಿಯಾಗಿ ಇರೋ ರೆಸಿಪಿ ಇದು. ಈಗ ತಲೆಕಾಲೆಲ್ಲ ಒಂದು ಕುಕ್ಕರಿಗೆ ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ಕೊತಾ ಇದ್ದೀನಿ. ಬೇಯೋ ಅಷ್ಟೊತ್ತಿಗೆ ಉಪ್ಪು ಹಾಕೊಳ್ಳೋದ್ರಿಂದ ತಲೆಕಾಲಿಗೆಲ್ಲ ಚೆನ್ನಾಗಿ ಉಪ್ಪಿಡ್ದು ಚೆನ್ನಾಗಾಗಿರುತ್ತೆ. ಹಾಗೆ ಸೇರುವ ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ. ಈಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ವಿಸಲ್ ಆದರೆ ಸಾಕಾಗುತ್ತೆ. ಇದು ಸ್ವಲ್ಪ ಎಳೆಯದಾಗಿರೋದ್ರಿಂದ ನಾನು ಎರಡರಿಂದ ಮೂರು ವಿಸಲ್ ಕೂಗಿಸ್ಕೊತೀನಿ, ಸಾಕಾಗುತ್ತೆ. ಅಕಸ್ಮಾತ್ ಏನಾದ್ರು ತೀರ ಬಲ್ತಿತ್ತು ತಲೆಕಾಲು ಅಂತ ಹೇಳಿದ್ರೆ ನೀವು ಐದು ಆರು ವಿಸಲ್ ಕೂಗಿಸ್ಕೋಬೇಕಾಗತ್ತೆ. ಇನ್ನೂ ಜಾಸ್ತಿ ಬಲ್ತೋಗಿತ್ತು ಅಂತ ಹೇಳಿದ್ರೆ ಒಂದು ಹತ್ತು ಹನ್ನೆರಡು ಹದಿನೈದು ವಿಸಲ್ ಕೂಗಿಸ್ಕೊಂಡ್ರೂ ಆಗುತ್ತೆ ಬಲ್ತಿರೋ ಅಂಥದ್ದಾದರೆ. ಈಗ ವಿಸಲ್ ಆಗಿದೆ. ಈಗ ಲಿಡ್ ಓಪನ್ ಮಾಡಿಬಿಟ್ಟು ನೋಡೋಣ ಬೆಂದಿದೆಯೋ ಏನು ಅಂತ ಹೇಳ್ಬಿಟ್ಟು ಫಸ್ಟು ಚೆಕ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ಬೆಂದಿಲ್ಲ ಅಂತ ಹೇಳಿ ಹೇಳಿದ್ರೆ ಮತ್ತೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಇನ್ನೂ ಒಂದು ಎರಡು ಮೂರು ವಿಸಲ್ ಕೂಗಿಸ್ಕೋಬೇಕಾಗತ್ತೆ. ನಾವಿದು ಬೆಂದಿದೆಯೋ ಇಲ್ವೋ ಅಂತ ನೋಡಬೇಕಂತ ಹೇಳಿ ಹೇಳಿದ್ರೆ ಕಾಲಿನ ಮೂಳೆ ಇರುತ್ತಲ್ವ, ಆ ಮಟನ್ ಕರೆಕ್ಟಾಗಿ ಬೆಂದಿದ್ರೆ ಚೆನ್ನಾಗಿ ಫುಲ್ ನೀಟಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು, ಎಳೆದಾಗಿರೋದ್ರಿಂದ ಜಾಸ್ತಿ ಸೇರುವ ಏನು ಬಿಟ್ಕೊಂಡಿಲ್ಲ. ಈಗ ಇದಕ್ಕೆ ಮಸಾಲೆ ಏನೇನಂತ ಹೇಳಿ ತೋರಿಸ್ಬಿಡ್ತೀನಿ. ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ, ಹಾಗೆ ಎರಡು ಈರುಳ್ಳಿ ಹಾಕೋತಾ ಇದ್ದೀನಿ, ಒಂದು ಟೊಮೆಟೊ ಸೇರಿಸ್ಕೊಂಡಿದ್ದೀನಿ, ಒಂದು ಚಿಕ್ಕ ಹೋಳು ತೆಂಗಿನಕಾಯಿ ತುರ್ಕೊಂಡಿದ್ದೀನಿ, ಅದನ್ನು ಪೂರ್ತಿ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಮಸಾಲೆ ಎಲ್ಲ ಏನು ಬೇಡ. ಒಂದು ಪೀಸಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಲವಂಗ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಕಾಳು ಮೆಣಸು ಹಾಕೋತಾ ಇದ್ದೀನಿ.
ಹಾಗೆ ಮಟನ್ ಸಾಂಬಾರು ಪುಡಿ ಸೇರಿಸ್ಕೊತಾ ಇದ್ದೀನಿ. ನೀವು ಅಚ್ಕಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ಳೋದಾದರೆ ಇನ್ನೊಂದು ಚಿಕ್ಕ ಪೀಸಷ್ಟು ಚಕ್ಕೆ, ಇನ್ನೊಂದು ಎರಡು ಲವಂಗ ಜಾಸ್ತಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟೇ ಮಸಾಲೆ ಇದಕ್ಕೆ ಬೇಕಾಗಿರೋದು. ಈಗ ನೀರು ಸೇರಿಸ್ಕೊಂಡು ಫೈನ್ ಪೇಸ್ಟಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಸ್ಟವ್ ಫ್ಲೇಮ್ ಆನ್ ಮಾಡಿಬಿಟ್ಟು ಇಟ್ಟಿದ್ದೆ. ಈಗ ರುಬ್ಬಿರೋವಂಥ ಮಸಾಲೆನೆಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ಒಂದು ರೌಂಡೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಈ ಸಾಂಬಾರು ಅಂತ ಹೇಳಿ ಹೇಳಿದ್ರೆ ಸ್ವಲ್ಪ ತೆಳುವಾಗೇ ಮಾಡೋದು. ತಲೆಕಾಲು ಸಾಂಬಾರು ಅಂತ ಹೇಳಿ ಹೇಳಿದ್ರೆ ಗಟ್ಟಿಯಾಗಿ ಮಾಡೋದಿಲ್ಲ. ತಲೆಕಾಲು ಗೊಜ್ಜು ಮಾಡ್ತೀವಿ, ಗಟ್ಟಿಯಾಗಿರುತ್ತೆ ಅದು, ಗ್ರೇವಿ ಮಾಡ್ತೀವಲ್ವ ಅದು. ಈ ಸಾಂಬಾರು ಮಾಡಿದ್ರೆ ಮಾತ್ರ ತೆಳುವಾಗೆ ಮಾಡೋದು. ಸಾಂಬಾರನ್ನೆಲ್ಲ ಇಷ್ಟಪಟ್ಟು ಕುಡಿತಾರೆ ಮಕ್ಕಳು ಮನೆಯಲ್ಲಿ. ನಾನು ಸಹ ತುಂಬಾ ಇಷ್ಟಪಟ್ಟು ಸಾಂಬಾರೆಲ್ಲ ಕುಡಿತೀನಿ. ಹಾಗಾಗಿ ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಇಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಈಗ ಇದು ಆ ನೊರೆ ಎಲ್ಲ ಏನಿದೆ ಅದೆಲ್ಲ ಫುಲ್ಲು ಕಡಿಮೆ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು. ನಮ್ಮನೇಲಿ ಮಾಡೋ ತಲೆಕಾಲು ಸಾಂಬಾರು ಈ ರೀತಿಯಾಗಿರುತ್ತೆ. ನಮ್ಮನೆಯಲ್ಲಿ ಅಮ್ಮ, ಅಜ್ಜಿ ಎಲ್ಲರೂ ಇದೇ ರೀತಿಯೇ ಮಾಡ್ತಾಯಿದ್ದಿದ್ದು ಸಾಂಬಾರು. ಹಾಗಾಗಿ ನಾನು ಇದೇ ರೀತಿಯೇ ಮಾಡ್ತೀನಿ. ಟೇಸ್ಟ್ ವೈಸ್ ಅಂತೂ ತುಂಬಾ ಸೂಪರಾಗಿ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ಜಾಸ್ತಿ ಮಸಾಲೆ ಹಾಕ್ಬಿಟ್ರೆ ಏನಾಗುತ್ತೆ, ಅದೊಂಥರ ಹೆವಿ ಆದಂಗೆ ಆಗಿಬಿಡುತ್ತೆ. ಇದರಲ್ಲೆಲ್ಲ ಕಾಲಲ್ಲೆಲ್ಲ ಸೂಪೆಲ್ಲ ಬಿಟ್ಕೊಂಡಿರುತ್ತಲ್ಲ, ಅದೇ ರುಚಿಗೆ ಈ ಕಾಯಿ ಇದಿಷ್ಟು ಮಸಾಲೆ ಹಾಕ್ಕೊಂಡು ರುಬ್ಕೊಂಡ್ರೆ ಸಾಕು, ಟೇಸ್ಟು ಅಂತೂ ಅಲ್ಟಿಮೇಟಾಗಿರುತ್ತೆ ಅಂತ ಹೇಳ್ಬೋದು. ಬಿಸಿ ಬಿಸಿ ಮುದ್ದೆ ಜೊತೆಗಂತೂ ಆಹಾ ಸೂಪರ್ ಅಂತಲೇ ಹೇಳ್ಬೋದು. ತುಂಬ ದಿನ ಬೇರೆ ಆಗಿತ್ತು ನಮ್ಮ ಮನೇಲೂ ನಾನ್ ವೆಜ್ ಏನು ಮಾಡ್ದಲೆ, ಹಾಗಾಗಿ ತಲೆಕಾಲು ತಿಂದಿರಲಿಲ್ಲ ತುಂಬ ದಿನದಿಂದ. ಹಾಗಾಗಿ ಅದೇ ಸಾಂಬಾರು ಮಾಡೋಣ ಅಂತ ಮಾಡಿರೋದು. ಮುದ್ದೆ ಕೂಡ ಇಟ್ಕೊಂಡಿದ್ದೀನಿ. ಈಗ ಸಾಂಬಾರೆಲ್ಲ ಕುದ್ದು ನೊರೆ ಎಲ್ಲ ಕಡಿಮೆ ಆಗಿದೆ, ನೋಡ್ತಾ ಇದ್ದೀರಲ್ವ, ಸೂಪರಾಗಿ ರೆಡಿಯಾಗಿದೆ. ಹಾಗೆ ಬ್ರೈನ್ ಇತ್ತಲ್ವ, ಅದಕ್ಕೆ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ತೋರ್ಸೋಕ್ಕಾಗಲಿಲ್ಲ ಫುಲ್ ರೆಸಿಪಿನ. ಇದ್ರ ಜೊತೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಸೂಪರಾಗಿರೋ ಸಾಂಬಾರು ಕೂಡ ರೆಡಿಯಾಗಿದೆ. ಇನ್ನು ಊಟ ಮಾಡೋದೊಂದೇ ಬಾಕಿ, ಮುದ್ದೆನೂ ಕೂಡ ರೆಡಿ ಆಯಿತು. ಇಲ್ಲಿಗೆ ಈ vlog ಕೂಡ ಎಂಡ್ ಮಾಡ್ತೀನಿ. Good night.